ಅಪ್ಪು ಅವರು ಪರಮಾತ್ಮ, ಡಿ ಬಾಸು ಪುಣ್ಯಾತ್ಮ. ಹೇಳವ್ರೆ, ಡಿ ಬಾಸು ಪುಣ್ಯಾತ್ಮ ಅಷ್ಟೇ.
ಡಿ ಬಾಸು ಅಂತ ಮಾತಾಡಿದ್ಮೇಲೆ ಕನ್ನಡ ಬಂತಲ್ಲಿ ಕನ್ನಡ ಅಂತ ಹೇಳೋದೇ ಬೇಡ.
ಅಷ್ಟೇ ಮೇಡಮ್, ಅಷ್ಟೇ.
ಕನ್ನಡಕ್ಕಾಗಿ ನಾವು, ನಮಗಾಗಿ ಡಿ ಬಾಸ್.
ನೋಡಿ, ಸಿಂಪಲ್ ಹೇಳ್ತೀನಿ, ಹೆಂಗಸ್ರು ಯಾವಾಗ ಥಿಯೇಟರ್ ಕಡೆ ಮುಖ ಹಾಕಿದ್ರು ಅವತ್ತೇ ನಮ್ ದರ್ಶನ್
ಯಾವತ್ತಿದ್ರು ಅವ್ರು ಹಿಂಗೆ ಇರ್ಬೇಕು, ಹಿಂಗಾಗ್ಬಾರ್ದು ಅವರು ಡಿ ಬಾಸ್.
ಅಷ್ಟೇ.
ಯಾರು ಏನೇ ಮಾಡಿದ್ರು, ಯಾರು ಉಲ್ಟಾ ಸವಾಲ್ ಏನೇ ಮಾಡಿ, ಏನೇ ಕುತಂತ್ರ ಮಾಡಿ, ಏನೇ ನಾಟಕ ಮಾಡಿ ಅವ್ರನ್ನ ಕೆಳಗ್ ತುಳಿಬೇಕು ಅಂತ ನೋಡಿದ್ರು, ಬಟ್ ನಮ್ ಡಿ ಬಾಸು ಮೇಲ್ ಇದ್ದೇ ಇರ್ತಾರೆ ಯಾವತ್ತೂ.
ಅಂದ್ರೂ ಅದಾಗಲ್ಲ.
ಅವ್ರು ಒಂದ್ ಕೈ ಮೇಲೇನೇನೆ, ಅವ್ರನ್ನ ತಗ್ಸಕ್ ಯಾರ ಕೈಲಿಂದಾನು ಆಗಲ್ಲ. ಇನ್ನೊಂದು ಜನ್ಮ ಹುಟ್ಟಿ ಬರ್ಬೇಕು, ಅವ್ರನ್ನ ಕೆಳಗೆ ಇಳಿಸ್ಬೇಕು ಅಂದವ್ರು ಇನ್ನೊಂದ್ ಜನ್ಮ ಹುಟ್ಟಿ ಬರ್ಬೇಕು. ನಮ್ ಡಿ ಬಾಸ್ ಅಂದ್ರೆ ದೇವ್ರಿಗೆ ಎರಡನೇ ರೂಪನೇ ನಮ್ ಡಿ ಬಾಸ್.
ಅಣ್ಣ, ಇನ್ನೊಂದು ಹೇಳಕ್ಕೆ ಬಿಡ್ತೀನಿ ಅಣ್ಣ.
ಅಣ್ಣ, ಮತ್ತೆ
ನಾನು ಡಿ ಬಾಸು ಪರಮ ಭಕ್ತನೇ, ಆದ್ರೆ
ದರ್ಶನ್ ಅವ್ರದ್ದು one of the best acting ನಾನು ನೋಡಿರೋದು ಇದೇ ಸಿನಿಮಾ. ಮಾಲಾಶ್ರೀ ಅವ್ರ ಮಗಳಾಗ್ಲಿ, ಆಯ್ತಾ, ದರ್ಶನ್ ಆಗ್ಲಿ, ಆ ಕತೆ ಆಗ್ಲಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್. ನಾನು ಸಾವಿರಾರು ಸಿನಿಮಾ ನೋಡಿದೀವಿ, ಎಲ್ಲ ಕೊರಿಯನ್ನಿಂದ ಹಿಡಿದು ಹಿಂದಿಯಿಂದ ಹಿಡಿದು ತಮಿಳು, ತೆಲುಗು, ಕನ್ನಡ ಸಿಕ್ಕಾಪಟ್ಟೆ ಸಿನಿಮಾ ನೋಡಿದೀನಿ, ಆಯ್ತಾ. ನಾ ಹೇಳ್ತಾ ಇದೀನಿ, one of the best movies ಅಂದ್ರೆ ಮಾಸಿಗೆ ಮಾಸು, ಕ್ಲಾಸಿಗೆ ಕ್ಲಾಸ್ ಅಂತಾರೆ ಗೊತ್ತಾ, ಆ ಥರ ಮಾಸಿಗೆ mass cinema this movie Kaatera. ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡ್ಬೇಕು, ಒಂದ್ಸಲ ನೋಡ್ಬೇಕು. ಎಲ್ಲ ಓ ಸರಿ ಆಯ್ತು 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 ಅನ್ಕೊಂಡಿರ್ತಾರೆ, ನೋ, ಒಂದ್ಸಲ ಬಂದು ನೋಡ್ಬೇಕು, ಒಂದ್ಸಲ ಬಂದು ನೋಡ್ಬೇಕು, ತುಂಬಾ ಚೆನ್ನಾಗಿದೆ ಸಿನಿಮಾ, ಎಂಜಾಯ್ ಮಾಡಿ ಎಲ್ಲ.
ನಾನ್ ಡಿ ಬಾಸ್ ದೊಡ್ಡ ಫ್ಯಾನು. ಅದೇ ಫಿಲಮ್ ನೋಡಿಲ್ಲ, ಆದ್ರೂ ಇಷ್ಟ ಅಂತ ಬಂದಿದ್ದೀನಿ. ತುಂಬಾ ಎಕ್ಸೈಟ್ ಆಗಿದೆ, ನೋಡಿ ತುಂಬಾ ಖುಷಿ ಪಡ್ಬೇಕು. ತುಂಬಾ ಚೆನ್ನಾಗ್ ಅನ್ಸುತ್ತೆ. ಫಿಲಮ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ನೋಡಿದ್ರೆ
ಹಳೆ ಫಿಲಂ ಯಾವ್ದು ನೋಡಿದೀರಾ ಹೆಚ್ಚಾಗಿ?
ಕ್ರಾಂತಿ ಎಲ್ಲ ಫಿಲಮ್ ನೋಡಿದೀವಿ, ಎಲ್ಲ ಚೆನ್ನಾಗಿದೆ, ಎಲ್ಲ ನೋಡಿ ತುಂಬಾ ಚೆನ್ನಾಗಿದೆ.
ಸಂಗೊಳ್ಳಿ ರಾಯಣ್ಣ ಇವನ್ನೆಲ್ಲ ನೋಡಿ.
ಜಾಸ್ತಿ ಇಷ್ಟ ಡಿ ಬಾಸ್ ಕಂಡ್ರೆ. I love you D.
Okay, thank you.
Madam, ನೀವು ಮಾತಾಡಿ ಮೇಡಮ್, ನೀವು ಮಾತಾಡಿ, ಪರವಾಗಿಲ್ಲ.
Madam ನೀವು ಸಂಕ್ರಮಣದ ಅಡ್ವಾನ್ಸ್ ಶುಭಾಶಯಗಳು ಅವರಿಗೆ, ಆಯ್ತಾ? ಅವರು ಇವತ್ತಿನವರೆಗೂ ತಾಳಿದವನು ಬಾಳೆ ಅದನ್ನಕ್ಕೆ ಈ ಪಿಕ್ಚರ್ ಸಾಕ್ಷಿಯಾಗಿದೆ. ಹೌದಾ? ರೈತರ ಬಗ್ಗೆ ಅವ್ರು ತೆಗೆದಿದ್ದ ಪಿಕ್ಚರು ಯಾವತ್ತು ರೈತರು ಕೈ ಬಿಡಲ್ಲ ಅನ್ನೋದಕ್ಕೆ ಇದು ಪಿಕ್ಚರ್ ಸಾಕ್ಷಿ.
Mass dialogue, mass dialogue.
ಅಲ್ಲ, ಅವರು ಬೆಳೆದು ಬಂದಂತ ದಾರಿ ಕಷ್ಟಗಳನ್ನು ದಾಟಿ ಎಲ್ಲ ಬಂದಾರೆ. ಆದ್ರೆ ಅವ್ರಿಗೆ ಒಂದು ಕಾಲ ಬರ್ತಿತ್ತು, ಈಗ ಬಂದಿದೆ.
ಬಂದಿದೆ ಸರ್.
ಒಳ್ಳೇದಾಗುತ್ತೆ ಅವ್ರಿಗೆ. ಹ್ಯಾಪಿ ನ್ಯೂ ಇಯರ್, ಸಂಕ್ರಮಣ ಶುಭಾಶಯಗಳು. ಇಡೀ ನಮ್ಮ ಕರ್ನಾಟಕ ಜನ ಹಿಂದಿರ್ತಾರೆ. ಜೈ ದರ್ಶನ್ ಕಿ ಜೈ.
ಸರ್, ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. 11 ದಿವಸ ಆಯ್ತು ಫಿಲಮ್ ಓಪನ್ ಆಗಿ. ಜನ ಸಾಗರ ನೀವೇ ನೋಡ್ಕೊಳ್ಳಿ ಸರ್.
ಅಷ್ಟುನಾ?